ಪತಿಯೇ ಪತ್ನಿಯನ್ನ ಚಾಕುವಿನಿಂದ ಇರಿದು ಕೊಲೆ ಮಾಡಿದ ಘಟನೆ ಬೆಳ್ತಂಗಡಿಯ ತೆಕ್ಕಾರು ಎಂಬಲ್ಲಿ ನಡೆದಿದೆ. ನಲವತ್ತು ವರ್ಷದ ಝೀನತ್ ಎಂಬ ಮಹಿಳೆಯ ಎದೆಗೆ ಆಕೆಯ ಪತಿ ನಲವತ್ತೇಳು ವರ್ಷದ ರಫೀಕ್ ಚಾಕುವಿನಿಂದ ಇರಿದಿದ್ದಾನೆ. ಎರಡು ವರ್ಷದ ಹಿಂದೆ ವಿದೇಶದಲ್ಲಿ ಉದ್ಯೋಗಿಯಾಗಿದ್ದ ರಫೀಕ್ ಬಳಿಕ ಉದ್ಯೋಗವನ್ನ ತ್ಯಜಿಸಿ ತೆಕ್ಕಾರ್ನಲ್ಲಿ ಕೂಲಿ ಕೆಲಸವನ್ನ ಮಾಡುತ್ತಿದ್ದ. ಇದೀಗ ಮಗ ಮತ್ತು ಮಗಳ ಮುಂದೆ ಪತ್ನಿಗೆ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆ. ಬಳಿಕ ತಾನೂ ಕೂಡ ಆಸ್ಪತ್ರೆಗೆ ದಾಖಲಾಗಿದ್ದಾನೆ.
ಘಟನೆ ಅವರು ಗಂಡ ಹೆಂಡತಿ ಯಾವಾಗ ನೋಡುವ ಜಗಳ ಆಗ್ತಾ ಇತ್ತು ಅವ್ರದ್ದು.
ಹ್ಮ್.
ಮತ್ತೇನು ಗೊತ್ತಿಲ್ಲ, ನಾನು ನಾನು ಇರಲಿಲ್ಲ, ನಾನು ಕೆಲಸಕ್ಕೆ ಹೋಗಿದ್ದೆಲ್ಲ.
ಹ್ಮ್ ಹ್ಮ್.
ನನಗೆ ಈಗ ಬೆಳಿಗ್ಗೆ ಮಾತ್ರ ನನ್ನ ಮಿಸ್ಸಸ್ ಫೋನ್ ಮಾಡಿ ಹೇಳಿದ್ರು, ಅವಳು ಅಲ್ಲಿ ಮನೆಯಲ್ಲಿ ಸ್ವಲ್ಪ ಜಗಳ ಆಗ್ತಾ ಇತ್ತು, ಹೇಗೆ ಹೇಗೆ ವಿಷಯ ಅಂತ.
ಹ್ಮ್. ಹ್ಮ್.
ಹೌದಾ, ನಾನು ಹೋಗ್ತಾ ಇದ್ದೇನೆ ಅಂತ ಹೇಳಿದರು ಅಷ್ಟೇ.
ಹ್ಮ್.
ನಾನು ಈಗ ಬಂದೆ ಅಷ್ಟೇ, ಬೇರೆ ಏನಿಲ್ಲ.
ಈಗ ಡೆತ್ ಆಗಿದೆ.
ಡೆತ್ ಆಗಿದೆ ಅಂತ ನನಗೆ ಮಾಹಿತಿ ಸಿಕ್ತು. ನನಗೆ ಆ ಸಂಶಯ ಬರುತ್ತೆ ನನಗೆ.
ಏನು ಅಂತ?
ಹಿಂದೆ ಅಲ್ಲಿ ಒಬ್ಬ ಆಟೋದವನು ಸ್ವಲ್ಪ ಇದ್ದ, ಅವನ ಸ್ವಲ್ಪ ಸಂಶಯ ಎಲ್ಲ ಇತ್ತು ಅವರಿಗೆ.
ಹ್ಮ್. ಹ್ಮ್.
ಮತ್ತೇನು ವಿಷಯ ಅವರ ಒಳಗಡೆ ಅಂತ ನನಗೆ ಗೊತ್ತಿಲ್ಲಲ್ಲ, ನನಗೆ ಬಂದ ಮೇಲೆ ನನಗೆ ಗೊತ್ತಾಯ್ತು.
ಹ್ಮ್.